ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಈ ಹೊಸ ವರ್ಷದ ಒಂದು ಮೊದಲನೇ ಇವೆಂಟ್ ಇದಾಗಿರೋದು ನನಗೆ ತುಂಬಾ ಖುಷಿ ಅನಿಸಿದೆ. Gemini Edibles and Fats India Limited, Freedom Sunflower Oil ಈ ಒಂದು ಬ್ರ್ಯಾಂಡ್ ಜೊತೆ ಮೊದಲನೇ ಅಸೋಸಿಯೇಷನ್ ಇದು, and hope we continue many more, and thanks for having me here, sir. ತುಂಬಾ ಖುಷಿ ಆಗುತ್ತೆ, because ನನಗೆ ಸನ್ಫ್ಲವರ್ ಆಯಿಲ್ ಅಂದರೆ ಖಂಡಿತವಾಗ್ಲೂ ಫ್ರೀಡಮ್ ಆಯಿಲೇ ಗುರುತು ಬರುವಂಥದ್ದು. ಆ್ಯಂಡ್ ತುಂಬ ಕ್ರಿಯೇಟಿವ್ ಆಗಿ, ಫನ್ ಆಗಿ ಆ, ನಾವೆಲ್ಲರೂ ನೋಡಿದ್ದೀವಿ. ನಮ್ಮ ಯಶ್ ಸರ್ ಆಗಿರ್ಬೋದು, ರಾಧಿಕಾ ಮ್ಯಾಮ್ ಆಗಿರ್ಬೋದು, ನಮ್ಮ sunflower Freedom Sunflower Oil brand ambassadors, ಅವರ ಒಂದು ಆ್ಯಡ್ಸ್ ಆಗಿರಲಿ, ಒಂದು ಪೋಸ್ಟರ್ಸ್ ಆಗಿರಲಿ, ತುಂಬ ಫನ್ ಆಗಿ, ತುಂಬ ಕ್ರಿಯೇಟಿವ್ ಆಗಿ ಮೂಡಿ ಬಂದಿರುವಂಥದ್ದು. ಸೊ ತುಂಬ ಖುಷಿ ಆಗುತ್ತೆ ಈ ಒಂದು beautiful brand with assured quality and premium brand ಆಗಿರುವಂಥ ಒಂದು ಆ, ಬ್ರ- ಈ ಒಂದು ಬ್ರ್ಯಾಂಡ್ ಒಂದು ಇವೆಂಟ್ಗೆ ನಾನು ಇವತ್ತು ಇಲ್ಲಿ ಬಂದಿರೋದಂಥದ್ದು ನನಗೆ ತುಂಬ ಖುಷಿ ಅಂತ ಆಗುವಂಥ ವಿಷಯ. And also beautiful initiative, like sir said, ಒಂದು ಒಳ್ಳೆ ಆ, ಹೊಸ ಹೊಸ ಕನ್ಸ್ಯೂಮರ್ಸ್ಗೆ ಅಥವಾ ಪಬ್ಲಿಕ್ಕಿಗೆ ರೀಚ್ ಆಗುವಂಥ ಒಂದು ಇನಿಷಿಯೇಟಿವ್ ಆಗಿರಬಹುದು, but also to the customers ಅವರು ಒಂದು ಅಶ್ಯೂರ್ಡ್ ಗ್ಯಾರಂಟಿ ಆಗಿರಲಿ ಅಥವಾ ಒಂದು ರೀತಿಯಾದ ಅಶ್ಯೂರೆನ್ಸ್ ಬ್ರ್ಯಾಂಡ್ ಕಡೆಯಿಂದ ಕೊಡುವಂಥದ್ದು, ಪ್ಲಸ್ ಜನಗಳನ್ನ ಸೇರಿಸಿ ಈ ರೀತಿಯಾದ ಒಂದು ಇನಿಷಿಯೇಟಿವ್ ಮಾಡೋದ್ರಿಂದ ಒಂದು ಆ, ಒಳ್ಳೆ ಸೊಸೈಟಿಯಲ್ಲಿ ತುಂಬ ಒಳ್ಳೆ ರೀತಿಯಾದ ಇನ್ವಾಲ್ವ್ಮೆಂಟ್ ಇರುತ್ತೆ ಜನಗಳಿಗೆ. And I am sure sunflower oil ಅಂದರೆ Freedom Sunflower Oil, and definitely it's num world's num India's number one brand, and I hope ಇದೇ ರೀತಿ ಬೆಳೀಲಿ ಈ ಒಂದು ಬ್ರ್ಯಾಂಡ್ ಆ್ಯಂಡ್ ಒಳ್ಳೇದಾಗಲಿ ಬ್ರ್ಯಾಂಡ್ಗೆ. ಹಾಗೆ ಎಲ್ಲ ಲಕ್ಕಿ ವಿನ್ನರ್ಸ್ಗೂ ನನ್ನ ಕಡೆಯಿಂದ congratulations and all the very best. Thank you so much for having me. ತುಂಬಾ ತುಂಬ ಖುಷಿ ಆಯಿತು. ನಮ್ಮ ಬೆಂಗಳೂರಲ್ಲಿ ಆ, ನಾ- ಆ, ಇವಾಗ ಚೆನ್ನೈ ಆಗಿರಲಿ, ಹೈದರಾಬಾದಲ್ಲಿ ಶೂಟ್ ಮಾಡ್ತಾ ಇರ್ತೀನಿ. ಸೊ ಇವತ್ತು ತುಂಬ ದಿನಗಳ ನಂತರ ಒಂದು ಕನ್ನಡದಲ್ಲಿ ನಮ್ಮ ಮಾಧ್ಯಮ ಮಿತ್ರರ ಮುಂದೆ ಇಲ್ಲಿ ನಿಂತ್ಕೊಂಡು ಕನ್ನಡ ಮಾತಾಡ್ತಿರೋದು ತುಂಬ ಖುಷಿ ಅನಿಸುತ್ತೆ. So thank you for having me here. ಎಲ್ರಿಗೂ ಧನ್ಯವಾದಗಳು.